ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬಂದು ನಿಂತಿರುವ ದೇವಸ್ಥಾನ ಕೊಡ್ಯಡ್ಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಮೂಡಬಿದ್ರೆ. ಬನ್ನಿ, ದೇವಸ್ಥಾನದೊಳಗಡೆ ಹೋಗುವ. ಪರಶುರಾಮ ಕ್ಷೇತ್ರವೆಂಬ ಈ ಪುಣ್ಯ ಭೂಮಿಯಲ್ಲಿ ಅಚ್ಚರಿ ಹುಟ್ಟಿಸುವಂತೆ ಹೊಚ್ಚ ಹೊಸದಾಗಿ ಮೂಡಿ ಬಂದಿರುವ ದೇವಸ್ಥಾನವೆಂದರೆ ಕೊಡ್ಯಡ್ಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವು ಕರಾವಳಿಯ ಏಕೈಕ ಅನ್ನಪೂರ್ಣೇಶ್ವರಿ ಕ್ಷೇತ್ರವೆಂಬ ಅಭಿದಾನಕ್ಕೆ ಪಾತ್ರವಾಗಿದೆ. ಕೊಡ್ಯಡ್ಕ ಎಂಬ ಗ್ರಾಮವು ಹಿಂದೆ ಕಾರ್ಕಳ ತಾಲೂಕಿನಲ್ಲಿತ್ತು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನಲ್ಲಿದೆ. ಇದು ಮೂಡಬಿದ್ರೆಯಿಂದ ಸಾಧಾರಣ 6 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಮಂಗಳೂರಿಂದ ಸಾಧಾರಣ 40 ಕಿಲೋಮೀಟರ್ ಅಷ್ಟು ದೂರದಲ್ಲಿದೆ. ಸುಮಾರು 7 ಎಕರೆಯ ವಿಶಾಲವಾದ ಪ್ರದೇಶದಲ್ಲಿ ಆವರಿಸಿಕೊಂಡಿರುವ ಹೊಸನಾಡು ಅನ್ನಪೂರ್ಣೇಶ್ವರಿ ದೇಗುಲವು ಬೆಟ್ಟ, ಗುಡ್ಡ, ಕಾಡು ಹಾಗೂ ಭತ್ತದ ಗದ್ದೆಗಳ ನಡುವೆ ಪ್ರಶಾಂತವಾದ ವಾತಾವರಣವನ್ನು ಹೊಂದಿದೆ. ಹೊಸನಾಡು ಅನ್ನಪೂರ್ಣೇಶ್ವರಿ ದೇಗುಲವನ್ನು 1992ರಲ್ಲಿ ಕೊಡ್ಯಡ್ಕ ಗ್ರಾಮದ ಸ್ಥಳೀಯ ಉದ್ಯಮಿಗಳಾದ ಜಯರಾಮ್ ಹೆಗ್ಡೆ ಅವರು ಸ್ಥಾಪಿಸಿದ್ದಾರೆ. ಈ ದೇಗುಲದ ನಿರ್ಮಾಣದ ಹಿಂದೆ ಒಂದು ಸ್ವಾರಸ್ಯಕರವಾದ ಕಥೆ ಇದೆ. ಒಂದು ದಿನ ಜಯರಾಮ್ ಹೆಗಡೆಯವರು ಕುಟುಂಬ ಸಮೇತರಾಗಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ತೆರಳಿರುತ್ತಾರೆ. ದರ್ಶನವನ್ನು ಮುಗಿಸಿ ಕಾರಿನಲ್ಲಿ ವಾಪಸ್ಸು ಬರುವಾಗ ಒಬ್ಬ ತರುಣಿಯು ತನ್ನನ್ನು ಕೊಡ್ಯಡ್ಕಕ್ಕೆ ಕರೆದುಕೊಂಡು ಹೋಗುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಜಯರಾಮ್ ಹೆಗಡೆಯವರು ಅದಕ್ಕೆ ಒಪ್ಪದೆ ಕಾರನ್ನು ಮುಂದೆ ಚಲಾಯಿಸುತ್ತಾರೆ. ಆದರೆ ಕಾರು ಮುಂದೆ ಸಾಗದೆ ಅಲ್ಲೇ ನಿಂತು ಬಿಡುತ್ತದೆ. ಆ ನಂತರ ಜಯರಾಮ್ ಹೆಗಡೆಯವರು ಆ ತರುಣಿಯನ್ನು ಕಾರಿನಲ್ಲಿ ಹತ್ತಿಸಿಕೊಂಡ ಬಳಿಕವಷ್ಟೇ ಆಶ್ಚರ್ಯಕರ ರೀತಿಯಲ್ಲಿ ಕಾರು ಮುಂದೆ ಸಾಗುತ್ತದೆ. ಜಯರಾಮ್ ಹೆಗಡೆಯವರು ಆ ತರುಣಿಯನ್ನು ಕೊಡ್ಯಡ್ಕ ಗ್ರಾಮದಲ್ಲಿ ಬಿಟ್ಟಾಗ ಆ ತರುಣಿ ಸ್ವಲ್ಪ ದೂರ ತೆರಳಿ ಅದೃಶ್ಯಳಾಗುತ್ತಾಳೆ. ಇದನ್ನು ನೋಡಿದ ಜಯರಾಮ್ ಹೆಗಡೆಯವರಿಗೆ ದಿಗ್ಭ್ರಮೆಯಾಗುತ್ತದೆ. ಅದೇ ದಿನ ಜಯರಾಮ್ ಹೆಗ್ಡೆಯವರು ಮಲಗಿರುವಾಗ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯೇ ಅವರ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಭಕ್ತನೇ, ಹೊರನಾಡಿನಿಂದ ಕೊಡ್ಯಡ್ಕದವರೆಗೆ ನಿನ್ನ ಜೊತೆ ಬಂದವಳು ತಾನೇ ಎಂದು ತಿಳಿಸುತ್ತಾಳೆ. ನಿನ್ನಿಂದ ನನಗೊಂದು ಭವ್ಯವಾದ ದೇಗುಲವನ್ನು ಕಟ್ಟಿಸಿಕೊಡಬೇಕು. ಅದು ಕೊಡ್ಯಡ್ಕ ಗ್ರಾಮದಲ್ಲೇ ನಿರ್ಮಾಣವಾಗಬೇಕು. ಇದರಿಂದ ನಿನಗೆ ಒಳ್ಳೆಯದಾಗುತ್ತದೆ ಎಂದು ದೇವಿಯೇ ಹರಸುತ್ತಾರೆ. ಇದರಿಂದ ಪ್ರೇರಣೆಗೊಂಡ ಜಯರಾಮ್ ಹೆಗ್ಡೆಯವರು ಕೊಡ್ಯಡ್ಕದಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲದ ಮಾದರಿಯಲ್ಲೇ ದೇವಸ್ಥಾನವನ್ನು ನಿರ್ಮಿಸುತ್ತಾರೆ. 1992ರಲ್ಲಿ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವೇಶ್ವ ತೀರ್ಥಪಾದರು ಕೊಡ್ಯಡ್ಕ ಗ್ರಾಮವನ್ನು ಹೊಸನಾಡು ಕೊಡ್ಯಡ್ಕ ಎಂದು ಮರುನಾಮಕರಣವನ್ನು ಮಾಡುತ್ತಾರೆ ಹಾಗೂ ದೇಗುಲದ ನಿರ್ಮಾಣಕ್ಕೆ ಶಿಲಾನ್ಯಾಸವನ್ನು ಮಾಡುತ್ತಾರೆ. ಹೀಗೆ ಭವ್ಯವಾದ ಹೊಸನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ತಲೆ ಎತ್ತಿದೆ. ಈ ದೇವಸ್ಥಾನವು ಕಲೆಯ ಆರಾಧನೆಯ ಮೂಲಕ ಪ್ರಸಿದ್ಧಿಯನ್ನು ಪಡೆದಿದೆ. ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ 63 ಅಡಿ ಎತ್ತರದ ಹನುಮಂತನ ಮೂರ್ತಿ ಇದೆ ಮತ್ತು ಇದು ನಮ್ಮ ದಕ್ಷಿಣ ಭಾರತದ ಅತಿ ದೊಡ್ಡ ಆಂಜನೇಯ ಮೂರ್ತಿಗಳಲ್ಲಿ ಪ್ರಮುಖವಾದದ್ದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇಗುಲದ ಆವರಣದ ಮುಖ್ಯ ದ್ವಾರದ ಬಳಿ ಸಮುದ್ರ ಮಂಥನದ ಸುಂದರ ಕಲಾಕೃತಿಗಳಿವೆ.
ಈ ದೇಗುಲದ ಮತ್ತೊಂದು ವಿಶೇಷತೆ ಏನೆಂದರೆ, ದೇಗುಲದ ಗರ್ಭಗುಡಿಯು ಹೊರನಾಡಿನ ಮಾದರಿಯಲ್ಲೇ ಇದೆ. ಗರ್ಭಗುಡಿಯಲ್ಲಿರುವ ಅನ್ನಪೂರ್ಣೇಶ್ವರಿ ವಿಗ್ರಹವು ಪಂಚಲೋಹದಿಂದ ಮಾಡಲಾಗಿದೆ ಮತ್ತು ಸುಮಾರು 5 ಅಡಿ ಎತ್ತರವಿದೆ. ಅನ್ನಪೂರ್ಣೇಶ್ವರಿ ದೇವಿಯು ಕೈಗಳಲ್ಲಿ ಶಂಖ, ಚಕ್ರ, ಅನ್ನಪಾತ್ರೆಗಳನ್ನು ಹಿಡಿದಿದ್ದು ಭಕ್ತಾದಿಗಳನ್ನು ಅಭಯಹಸ್ತದಲ್ಲಿ ಹರಸುತ್ತಿದ್ದಾರೆ. ಈ ದೇವಿಯ ಮತ್ತೊಂದು ವಿಶೇಷತೆವೇನೆಂದರೆ, ಅನ್ನಪೂರ್ಣೇಶ್ವರಿ ದೇವಿಯು ಆಹಾರದ ದೇವತೆಯಾಗಿದ್ದಾರೆ. ದೇವಿಯ ಆಶೀರ್ವಾದವಿದ್ದರೆ ಭಕ್ತಾದಿಗಳಿಗೆ ಆಹಾರದ ಕೊರತೆ ಉಂಟಾಗುವುದಿಲ್ಲ ಹಾಗೂ ಹೊರನಾಡಿನಂತೆ ಇಲ್ಲೂ ಅತ್ಯಂತ ವ್ಯವಸ್ಥಿತವಾಗಿ ಅನ್ನಪ್ರಸಾದ ನಡೆಯುತ್ತದೆ. ಹೊಸನಾಡು ಅನ್ನಪೂರ್ಣೇಶ್ವರಿ ದೇಗುಲದಲ್ಲಿ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ವಿಶೇಷ ಪೂಜೆಗಳು ನಡೆಯುತ್ತದೆ ಹಾಗೂ ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ಹೊಸನಾಡು ಅನ್ನಪೂರ್ಣೇಶ್ವರಿ ದೇಗುಲವು ಆಧ್ಯಾತ್ಮಿಕ ಪರಿಸರವನ್ನು ಹೊಂದಿದ್ದು ಭಕ್ತರನ್ನು ಸೆಳೆಯುತ್ತಿದೆ. ಮೂಡಬಿದ್ರೆಯಿಂದ ಶೃಂಗೇರಿ ಮಾರ್ಗವಾಗಿ ತೆರಳುವಾಗ 6 ಕಿಲೋಮೀಟರ್ ದೂರದಲ್ಲಿ ಕೊಡ್ಯಡ್ಕ ಅನ್ನಪೂರ್ಣೇಶ್ವರಿ ದೇಗುಲವು ಕಾಣಸಿಗುತ್ತದೆ ಮತ್ತು ಮಂಗಳೂರಿನಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಹೊಸನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ತೆರಳಲು ನೇರ ಬಸ್ ವ್ಯವಸ್ಥೆ ಕೂಡ ಇದೆ. ನೀವು ಕೂಡ hosanadu kodyadka ಅನ್ನಪೂರ್ಣೇಶ್ವರಿ ದೇಗುಲಕ್ಕೆ ಭೇಟಿ ನೀಡಿ ದೇವಿಯ ಆಶೀರ್ವಾದವನ್ನು ಪಡೆಯಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಇಲ್ಲಿಗೆ ಈ ದೇವಸ್ಥಾನದ ಕಿರುಪರಿಚಯವನ್ನು ಮುಗಿಸುತ್ತೇನೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.